ಅಂಗನವಾಡಿಗಳಿಗೆ ಸರಬರಾಜಾಗುವ ಆಹಾರ ಪದಾರ್ಥಗಳಲ್ಲಿ ಭಾರೀ ಗೋಲ್ಮಾಲ್. ರಾಜ್ಯ ಸರ್ಕಾರವು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಡಿ ಆರು ವರ್ಷದ ಮಕ್ಕಳ ಮತ್ತು ಗರ್ಭಿಣಿ ಹಾಗೂ ಬಾಣಂತಿಯ ತಾಯಂದಿರಿಗೆ ಪೂರಕ ಪೌಷ್ಟಿಕ ಆಹಾರ ಕಾರ್ಯಕ್ರಮದ ಅನುಸಾರ ಅಕ್ಕಿ, ತರಕಾರಿ, ಬೇಳೆಗಳು, ಗೋಧಿ, ಸಕ್ಕರೆ, ಮೊಟ್ಟೆ ಇತ್ಯಾದಿಗಳನ್ನು ಅಂಗನವಾಡಿ ಕೇಂದ್ರಗಳಿಗೆ ಸರಬರಾಜು ಮಾಡುವ ಮೂಲಕ ಅಪೌಷ್ಟಿಕತೆಯನ್ನು ಹೋಗಲಾಡಿಸಲು ಹಾಗೂ ದೈಹಿಕ ಆರೋಗ್ಯಕ್ಕೆ ಬಲ ನೀಡುವ ಉದ್ದೇಶದಿಂದ ಪೋಷಣ್ ಅಭಿಯಾನ, ಮಾತೃಪೂರ್ಣ ಯೋಜನೆ, ಕ್ಷೀರಭಾಗ ಹಾಗೂ ಸೃಷ್ಟಿ ಇತ್ಯಾದಿ ಯೋಜನೆಗಳನ್ನು ಪ್ರತಿಷ್ಠಾತ್ಮಕವಾಗಿ ಜಾರಿಗೊಳಿಸಲು ಪ್ರಯತ್ನಿಸುತ್ತಿದ್ದರೂ ಸಹ ಅಧಿಕಾರಿಗಳ ಹಣದಾಸೆ ಮತ್ತು ಅಧಿಕಾರ ದುರುಪಯೋಗದಿಂದ ಯಾವುದೇ ಯೋಜನೆಯು ಸಂಪೂರ್ಣವಾಗಿ ಫಲಾನುಭವಿಗಳಿಗೂ ಹಾಗೂ ಸಾರ್ವಜನಿಕರಿಗೆ ತಲುಪದೇ ಇರುವುದರಿಂದ ಈಗ ಈ ಒಂದು ಹೆಸರು ಕಾಳುಗಳಲ್ಲಿ ಹುಳ ಹುಳ ಹುಳ. ತಾವು ನೋಡ್ತಾ ಇರ್ಬೋದು ಈ ಒಂದು ಹೆಸರು ಕಾಳುಗಳಲ್ಲಿ ಯಾವ ರೀತಿಯಾಗಿ ಹುಳುಗಳು ಕಂಡು ಬರುತ್ತಿವೆ ಎನ್ನುವುದು. ಅಬ್ಬಬ್ಬಾ, ಇಂತಹ ಹುಳುಗಳು ಇರುವ ಹೆಸರು ಕಾಳುಗಳನ್ನು ಗರ್ಭಿಣಿ ಸ್ತ್ರೀಯರು ಏನಾದರೂ ತಿಂದರೆ ಆ ದೇವರೇ ಗತಿ. ಯಾವ ರೀತಿಯಾಗಿ ಈ ಒಂದು ಅಧಿಕಾರಿಗಳು ಮತ್ತು ಸೂಪರ್ವೈಸರ್ಗಳು ಮತ್ತು ಅಂಗನವಾಡಿ ಕಾರ್ಯಕರ್ತರು ಈ ಒಂದು ಹುಳುಗಳು ಇರುವುದನ್ನು ಗರ್ಭಿಣಿ ಸ್ತ್ರೀಯರಿಗೆ ನೀಡುತ್ತಾರೋ ಆ ದೇವರೇ ಬಲ್ಲ. ಪಾವಗಡ ತಾಲೂಕಿನ ನಾಗಲಮಡಿಕೆ ಹೋಬಳಿಯ ತಿರುಮಣಿ ಗ್ರಾಮದ ಅಂಗನವಾಡಿ ಕೇಂದ್ರದಲ್ಲಿ ಇವತ್ತು ನಾವು ರಿಯಾಲಿಟಿ ಚೆಕ್ ಮಾಡಿದಾಗ ಈ ಒಂದು ಹುಳುಗಳಿರುವ ಹೆಸರು ಕಾಳುಗಳು ಪತ್ತೆಯಾಗಿವೆ. ಕೇವಲ ಹುಳುಗಳಿರುವ ಆಹಾರ ಪದಾರ್ಥಗಳಲ್ಲ, ಈ ಒಂದು ಸರಬರಾಜಾಗಿರುವ ಆಹಾರ ಪದಾರ್ಥಗಳ ತೂಕದಲ್ಲೂ ಸಹ ಭಾರೀ ಮೋಸ ಗೋಲ್ಮಾಲ್ ನಡೆಯುತ್ತಿದೆಯಂತೆ. ಪ್ರತಿ ಆಹಾರದ ಪ್ಯಾಕೆಟಲ್ಲಿ ನೂರು ಗ್ರಾಂ ಕಡಿಮೆ ಇರುತ್ತಂತೆ. ನೋಡಿ, ನಾವೀಗ ಅದನ್ನು ತೋರಿಸ್ತೀವಿ ನಿಮಗೆ.
ಆರುನೂರ ಇಪ್ಪತ್ತೈದು, ಅಲ್ಲಿ ಆರುನೂರು.
ಹ್ಞೂ ಹ್ಞೂ ಅಂದರೆ ಇಪ್ಪತ್ತೈದು ಗ್ರಾಮ್ ಕಡಿಮೆ ಇರುತ್ತೆ.
ಪಾವಗಡ ಸಮಗ್ರ ಶಿಶು ಅಭಿವೃದ್ಧಿ ಯೋಜನಾ ವ್ಯಾಪ್ತಿಯಲ್ಲಿ ಬರುವ ಸುಮಾರು ಮುನ್ನೂರ ಮೂವತ್ತಾರು ಅಂಗನವಾಡಿ ಕೇಂದ್ರಗಳಿಗೆ ಪೂರಕ ಪೌಷ್ಟಿಕ ಆಹಾರ ಸರಬರಾಜಾಗುತ್ತಿದ್ದು, ಬಹುತೇಕ ಪದಾರ್ಥಗಳನ್ನು ಕೆ ಜಿ ಪ್ಯಾಕೆಟಲ್ಲಿ ಮತ್ತು ಕೆಲವು ಏಳ್ನೂರ ಎಪ್ಪತ್ತೈದು ಗ್ರಾಂ ಪ್ಯಾಕೆಟಲ್ಲಿ ನೀಡುತ್ತಿದ್ದು ಸರಿಯಷ್ಟೇ. ಇತ್ತೀಚೆಗೆ ಕೆಲವು ಕೇಂದ್ರಗಳಿಗೆ ಭೇಟಿ ನೀಡಿ ಆಹಾರ ಪದಾರ್ಥಗಳ ಪ್ಯಾಕೆಟ್ಗಳನ್ನು ಪರಿಶೀಲಿಸಿ ತೂಕ ಮಾಡಿ ನೋಡಿದಾಗ ಸುಮಾರು ನೂರು ಗ್ರಾಂಗಳಷ್ಟು ಪ್ರಮಾಣ ಕಡಿಮೆ ಇರ್ತದೆ. ಇನ್ನು ಟನ್ನುಗಟ್ಟಲೆಗಳ ಆಹಾರ ಪದಾರ್ಥಗಳನ್ನು ಒಂದೊಂದು ಪ್ಯಾಕೆಟಲ್ಲಿ
ಒಂಬತ್ತು ಗ್ರಾಮ್.
ಹಾಂ, ಇದು ಕೊಟ್ಟು ಎಷ್ಟು ತಿಂಗಳಾಯ್ತು ನಿಮಗೆ?
ಸುಮಾರು ಐವತ್ತು ಅಥವಾ ನೂರು ಗ್ರಾಂ ಕಡಿಮೆ ವಿತರಣೆ ಆಗುತ್ತಿದ್ದು, ಭಾರೀ
ಇದು ಮೊನ್ನೆ ಇಪ್ಪತ್ತನೇ ತಾರೀಕು ಕೊಟ್ಟಿದ್ದಾರೆ ಅವ್ರು ನಮಗೆ.
ನೀವು ತಗೊಳ್ಳುವಾಗ ಚೆಕ್ ಮಾಡಿದ್ರ ಹುಳ ಇತ್ತ ಅವಾಗ?
ಗೋಲ್ಮಾಲ್ ಮಾಡಿ ಅಕ್ರಮ ಬೆಸಗುತ್ತಿರುವ ಎಂಬ ದೂರು ಕೇಳಿಬರುತ್ತಿದೆ.
ಆವಾಗ ಇರಲಿಲ್ಲ ಸರ್, ಇರಲಿಲ್ಲ.
ಅವಾಗ ಇರಲಿಲ್ಲ. ಮತ್ತೆ ಈಗ ಹುಳುಗಳು ಗೊತ್ತಾಗುತ್ತೆ. ಹಾಂ, ಈಗ ಇನ್ಫಾರ್ಮ್ ಮಾಡಿದ್ದೀರಾ ನೀವು ಆಫೀಸ್ಗೆ?
ಹ್ಞೂ ಹೇಳ್ತೀವಿ ಸರ್, ಒಣಗಿಸ್ರಿ ಅಂತಾರೆ, ನಾವು ಒಣಗಿಸ್ತಾ ಇದೀವಿ, ಹಂಗೆ ಮಾಡ್ ತೆಗಿತಾ ಇದ್ದೀವಿ.
ನೀವು ಗರ್ಭಿಣಿಯರು ಕೊಡ್ತಕ್ಕಂಥ ಹೆಸರು ಕಾಳ ಇದು.
ಹಾಂ ಸರ್, ಮಕ್ಳು.
ಪಾವಗಡ ತಾಲೂಕಿನ ಅಂಗನವಾಡಿ ಕೇಂದ್ರಗಳಿಗೆ ಸರಬರಾಜಾಗುತ್ತಿರುವ ಈ ಒಂದು ಆಹಾರ ಪದಾರ್ಥಗಳ ಭಾರಿ ಗೋಲ್ಮಾಲನ್ನ ಜಿಲ್ಲಾ ಅಧಿಕಾರಿಗಳು ಮತ್ತು ರಾಜ್ಯ ಮಟ್ಟದ ಅಧಿಕಾರಿಗಳು ಸಂಪೂರ್ಣ ತನಿಖೆಗೆ ಒಳಸಬೇಕೆಂದು ಪಾವಗಡ ತಾಲೂಕಿನ ಸಾರ್ವಜನಿಕರು ಒತ್ತಾಯಿಸುತ್ತಿದ್ದಾರೆ. ಇನ್ನು ಪಾವಗಡ ತಾಲೂಕಿನ ಅಂಗನವಾಡಿ ಕಾರ್ಯಕರ್ತರ ಪ್ರಕಾರ ಬಹುತೇಕ ಕೇಂದ್ರಗಳಲ್ಲಿ ಮೂರು ನಾಲ್ಕು ತಿಂಗಳಿಗೆ ಆಗುವಷ್ಟು ಆಹಾರ ಪದಾರ್ಥಗಳು ಬಿದ್ದಿದ್ದು, ಆದಾಗ್ಯೂ ಪ್ರತಿ ತಿಂಗಳು ಮತ್ತೆ ಮತ್ತೆ ಹೆಚ್ಚಿನ ಪ್ರಮಾಣದಲ್ಲಿ ಆಹಾರ ಪದಾರ್ಥಗಳನ್ನು ತಂದು ಎಸೆದು ಎಸೆದು ಹೋಗುತ್ತಾರೆ. ಬೇಡಿಕೆಗಿಂತ ಹೆಚ್ಚಿನ ಪ್ರಮಾಣದಲ್ಲಿ ಪದಾರ್ಥಗಳು ನೀಡಿದಲ್ಲಿ ನಾವು ಹೇಗೆ ಖರ್ಚು ಮಾಡುವುದು ಎಂದು ಕಾರ್ಯಕರ್ತರು ಗೋಳಾಡುತ್ತಿದ್ದಾರೆ. ಅಕಸ್ಮಾತ್ ಆಹಾರ ಪದಾರ್ಥಗಳು ಅವಧಿ ಮೀರಿದಲ್ಲಿ ನಮ್ಮನ್ನೇ ಹೊಣೆ ಮಾಡಿ ಬಲಿಪಶು ಮಾಡಲಾಗುತ್ತಿದೆ ಎಂದು ಹೆಸರು ಹೇಳಲಿಚ್ಛಿಸಿದ ಅಂಗನವಾಡಿ ಕಾರ್ಯಕರ್ತರು ಪಾವಗಡ ಪವರ್ ನ್ಯೂಸ್ಗೆ ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ. ಇನ್ನು ಪಾವಗಡ ತಾಲೂಕಿನ ಮಧ್ಯೆ ಗ್ರಾಮದ ಅಂಗನವಾಡಿ ಸಹಾಯಕಿಯೊಬ್ಬರು ರಾಜೀನಾಮೆ ನೀಡಿದ್ದು ಒಂದು ವರ್ಷ ಆಗಿದೆ. ಆದರೆ ಈ ವಿಚಾರವನ್ನು ಮುಚ್ಚಿಟ್ಟು ಮೇಲಾಧಿಕಾರಿಗಳಿಗೆ ಮಾಹಿತಿಯನ್ನು ನೀಡದೆ ಪುನಃ ಆಕೆಯನ್ನು ಪಾವಗಡದ ಸಿ ಡಿ ಪಿ ಒ ಕಚೇರಿಗೆ ಕರೆಸಿಕೊಂಡು ಅಟೆಂಡೆನ್ಸ್ ಹಾಕಿಸಿ ಗೌರವಧನ ಪಾವತಿ ಮಾಡಿದ್ದಾರೆ ಎಂಬ ದೂರುಗಳು ಕೇಳಿಬರುತ್ತಿದ್ದು, ಈ ಬಗ್ಗೆ ಮಧ್ಯ ಗ್ರಾಮದ ಅಂಗನವಾಡಿ ಕಾರ್ಯಕರ್ತೆಯ ನಾಗಲಕ್ಷ್ಮಮ್ಮ ಎನ್ನುವರಿಂದ ರಹಸ್ಯ ಕಾರ್ಯಾಚರಣೆಯಲ್ಲಿ ನಾವು ಈ ಒಂದು
ನೀವು ಟೀಚರಾ? ಹೆಲ್ಪರು
ಹೆಲ್ಪರ್ ಇಲ್ಲ ಸರ್ ಈಗ.
ವಿಷಯವನ್ನು ಬಯಲು ಮಾಡಲಾಗಿದೆ.
ಎಷ್ಟು ವರ್ಷದಿಂದ ಇಲ್ಲ?
ಒಂದು ವರ್ಷ ಆಗೈತೆ ಸರ್.
ಒಂದು ವರ್ಷ.
ಹಾಂ,
ಅದಕ್ಕೇನು ತೊಗೊಂಡಿಲ್ಲ?
ಇನ್ನೂ ತಗೊಂಡಿಲ್ಲ ಸರ್.
ಹ್ಞೂ, ಅಷ್ಟೊಂದು ವರ್ಷ ಅಂದರೆ ನೀವು ಒಬ್ಬರೇ ಮಾಡ್ತಿದ್ದೀರ ಪಾಪ ಹೆಲ್ಪರ್ ಕೆಲಸ ನೀವಿಬ್ಬರು.
ಹ್ಞೂ, ಮಾಡ್ತಾಯಿದ್ದೀವಿ. ಹ್ಞೂ ಸರ್, ಎರಡು ಕೆಲಸನೂ ಮಾಡ್ತಾಯಿದ್ದೀನಿ ಸರ್.
ಹ್ಞೂ, ಅಲ್ಲ ಈಗ ಹೆಲ್ಪರು ಟೀಚರ್ ಎರಡೂ ಕೆಲಸ ನೀವೇ ಮಾಡ್ತೀರ ಒಂದು ವರ್ಷದಿಂದ.
ಹ್ಞೂ, ಎರಡೂ ಮಾಡ್ತಾಯಿದ್ದೀನಿ ಸರ್.
ಹ್ಞೂ, ಏನಕ್ಕೆ ಅವ್ರು ಬಿಟ್ಟಿರೋದು ಒಂದು ವರ್ಷ ಯಾಕೆ ಬಂದಿಲ್ಲ ಅವರು?
ಹ್ಞೂ, ಅವರು ಏನೋ ನಮ್ಗೆ ಆಗೋದಿಲ್ಲ ಅಂತೇಳಿ ಬಿಟ್ಟಿದ್ದಾರೆ ಸರ್. ಇನ್ನೂ ಸರ್ವಿಸ್ ಇತ್ತು ಅವ್ರಿಗೊಂದು ಸ್ವಲ್ಪ, ಅದಕ್ಕೆ ಅವ್ರು ನಮಗೆ ಆಗೋದಿಲ್ಲ ಅಂತೇಳಿ ಬಿಟ್ಟಿದ್ದಾರೆ ಸರ್.
ಹ್ಞೂ, ಹಾಂ ಹಾಂ ಹ್ಞೂ, ಇದು
ಈಗ ನಿನ್ನೆ ಮೊನ್ನೆ ಎಲ್ಪರ್ ಎಮ್ಮ ರತ್ನಮ್ಮ ಅಂತ ಇತ್ತು ಮೇ ಸರ್, ಅವ್ರದ್ದು ಬರೆದಿಲ್ಲ.
ಹ್ಞೂ ಹ್ಞೂ ಮಾರ್ಚ್ ಎರಡು ಸಾವಿರ
ಹ್ಞೂ, ಮನೆ ನಮ್ಮದು ನಾಗಲಕ್ಷ್ಮಮ್ಮ ಅಂತ.
ಏನಂದರೆ ನೀವೇ ಮಾಡ್ತಿರೋದು ಇದು?
ಹಾಂ,
ಓಹೋ ಹೋ. ಇದ್ರ ಪೇಮೆಂಟ್ ಕೊಟ್ಟರು ಇದು ನಿಮಗೆ ಇಸ್ಕೊಳ್ಳಿ, ಅದು ಪೇಮೆಂಟು ಕೊಡ್ತಾರಾ?
ಏನು ಮಾಡ್ತಾರೆ ಸರ್? ಎಲ್ಲಿ ಕೊಡ್ತಾರೆ ಸರ್?
ಹಾಂ, ಅಲ್ಲ ಮಾಡಿದ್ದೀರಲ್ಲಮ್ಮ ಕೆಲಸ ಎರಡೂ ಮಾಡಿ.
ಎಲ್ಲಿ ಕೊಡ್ತಾರೆ ಸರ್? ಹಾಂ, ಮಾಡಿದ್ದೀವಿ ಅಷ್ಟೇ ಸರ್, ಅದಕ್ಕೇನು ಸಹಕಾರ ಇಲ್ಲ ಸರ್.
ಹ್ಞೂ ಹ್ಞೂ
ಹಾಂ
ಐದು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಸಹಾಯಕಿ ರಾಜೀನಾಮೆ ಕೊಟ್ಟಿದ್ದಾಳೆ ಇಲ್ಲಿ ಬರ್ದವ್ರಲ್ಲಯ್ಯ.
ಹಾಂ, ಇದು ಇದು ಮಾಡಿ ಮೊನ್ನೆ ಬರ್ಸಿದ್ರು.
ಹ್ಞೂ, ಕಾವಿ. ಹ್ಞೂ
ಇದು ಅದೇ ಅವರು ಕ್ಲೀನಾಗಿ ರಾಜೀನಾಮೆ ಇದು ಮಾಡಿರಲಿಲ್ಲಂತೆ ಸರ್ ಆಫೀಸ್ನಾಗೆ, ಅದಕ್ಕೆ ತಿರ್ಗಾ ಎಲ್ಲ ಮೊನ್ನೆ ಎಲ್ಲ ಕರೆಸಿ ಇದು ಮಾಡಿದ್ದಾರೆ ಸರ್.
ಹ್ಞೂ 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 ಈ ಕೆಲಸ ನೀವೇ ಮಾಡಿದ್ದೀರಾ?
ಈಗ ನಾವೇ ಮಾಡ್ತಾಯಿದ್ದೀವಿ ಸರ್. ಒಂದು ವರ್ಷದಿಂದಲೂ ಮಾಡ್ತಿದ್ದೀವಿ ಸರ್. ಸ್ಕೂಲಾಗಲೇ ಹೆಲ್ಪ್ ತಕೊಂಡು ಅವ್ರ ಹತ್ರ ಒಂಚೂರು ಏನು ಹಂಗೆ ಇದು ಮಾಡ್ಕೊಂಡು
ಹ್ಞೂ, ಏ ಸ
ಮೊನ್ನೆ ಕರೆಸ್ಕೊಂಡು ಆಫೀಸಿಗೆ ಈ ಥರ ತಿರ್ಗಾ ಬರ್ಸಿದ್ದಾರೆ ಸರ್ ನಮ್ಮ ಹತ್ರ.
ಹ್ಞೂ ನಿಮ್ಮ ಹತ್ರ. ಹ್ಞೂ ಹ್ಞೂ ಹ್ಞೂ
ಹಾಂ, ಸಿ ಡಿ ಪಿ ಮೇಡಮ್ ಅವರೆಲ್ಲ ಬರೆದು ಸೈನ್ ಹಾಕವ್ರೆ ಸರ್.
ನೀವ್ಯಾಕೆ ಬರಿಬೇಕು ಇದೆಲ್ಲ? ನಮ್ಗೆ ಸಂಬಂಧ ಇಲ್ಲ, ನೀವು ಬರೆಯಲ್ಲ, ನೀವು ನೀವೇ ಬರ್ಕೊಳ್ಳಿ ಅನ್ಬೇಕು.
ಈ ವರ್ಕರೇ ಬರೀಬೇಕು ಅಂತ ಹೇಳ್ತಾರೆ ಸರ್.
ಹ್ಞೂ ಹ್ಞೂ
ಹಾಂ
ತಿರ್ಗಿ ಅವತ್ತು ಬ ಅವರು ನಿಮ್ಮ ಹತ್ರ ಬರ್ಸೋರಾ?
ಹಾಂ, ನಮ್ಮ ಹತ್ರ ಬರ್ಸವ್ರೆ ಸರ್.
ಹ್ಞೂ,
ಹಾಂ
ಒಂದು ಮೂರು ಇಪ್ಪತ್ತೈದಕ್ಕೆ.
ಹಾಂ,
ಇದು ಅರ್ಥ ಆಯ್ತಾ ನಿಮಗೆ?
ಹ್ಞೂ, ಅರ್ಥ ಆಯಿತು ಸರ್.
ಒಂದು ವರ್ಷ ಕೆಲಸ ಮಾಡ್ದಂಗೆ.
ಒಂದು ವರ್ಷ ಕೆಲಸ ಮಾಡೈತೆ ಅಯ್ಯಮ್ಮ ಅಂತ. ಅಯ್ಯಮ್ಮ ಅಲ್ಲಿ ಆಫೀಸ್ನಾಗೆ ಅವ್ರ ಆಫೀಸರು ಏನು ಕಾಂಟ್ಯಾಕ್ಟ್ ಮಾಡ್ಕೊ ಇದನ್ನು ಮಾಡಿಲ್ಲ, ಕರೆಕ್ಟಾಗಿ ರಿಪೋರ್ಟ್ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಕರೆಸ್ಕೊಂಬಿಟ್ಟು ಒಂದು ವರ್ಷದ ಸ್ಯಾಲ್ರಿ ಅವರಿಗೆ ಹಾಕಿ ಇದು ಮಾಡಿ ನನಗೆ ಈಗ ರಾಜೀನಾಮೆ ಪತ್ರ ವಾಪಸ್ ಕೊಟ್ಟಿದ್ದಾರೆ ನಮಗೆ.
ಹ್ಞೂ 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 ಇದಾ ಕಾಪಿ?
ಈಗ ಈಗ ಇದಿದೆ, ಇಲ್ಲಿದೆ ಸರ್,
ಹ್ಞೂ.
ಮೊನ್ನೆ ಕೊಟ್ಟಿದ್ದಾರೆ ಈಗ.
ಕೇಳಿದ್ರಲ್ಲ, ಮಧ್ಯೆ ಗ್ರಾಮದ ಅಂಗನವಾಡಿ ಕಾರ್ಯಕರ್ತೆ ನಾಗಲಕ್ಷ್ಮಮ್ಮ ಅವರಿಂದ ನಮ್ಮ ರಹಸ್ಯ ಕಾರ್ಯಾಚರಣೆಯಲ್ಲಿ ಈ ಒಂದು ವಿಷಯವನ್ನು ಬಯಲು ಮಾಡಿದ್ದು. ಪಾವಗಡ ತಾಲೂಕಿನಲ್ಲಿ ಇನ್ನೆಷ್ಟು ಅಕ್ರಮಗಳು ನಡೀತವೋ ಆ ದೇವರೇ ಬಲ್ಲ. ಪಾವಗಡ ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು ಪಾವಗಡ ಪವರ್ ನ್ಯೂಸ್ ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜಾಹೀರಾತು ನೀಡಿ ಪ್ರೋತ್ಸಾಹಿಸಿ, ಬೆಂಬಲಿಸಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, ಪಾವಗಡ ಪವರ್ ನ್ಯೂಸ್.